Hi everyone, welcome back to our YouTube channel. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ skin care routine ಬಗ್ಗೆ ಸ್ವಲ್ಪ ಟಿಪ್ಸ್ ಹೇಳ್ತಾ ಇದ್ದೀನಿ. ಯಾವುದು ಮತ್ತು skin care routine ಯಾಕೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. CTM ಅಂತ ಹೇಳಿದರೆ ಏನು ಮತ್ತು ಅದನ್ನ ಏನಕ್ಕೆ ಯೂಸ್ ಮಾಡಬೇಕು ಮತ್ತು ಬೆನಿಫಿಟ್ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. CTM ಅಂದರೆ ಏನು? ಮೊದಲನೇದಾಗಿ CTM ಅಂತ ಹೇಳಿದರೆ ಕ್ಲೆನ್ಸರ್, ಟೋನರ್ ಮತ್ತು moisturizer, ಈ ಮೂರಕ್ಕೆ ನಾವು CTM ಅಂತ ಹೇಳ್ತೀವಿ. ನಮ್ಮ skin care routine ಆಗಿರ್ಬೋದು, ಮೇಕಪ್ಪಿಗಾಗಿರ್ಬೋದು, ಮೊದಲನೇದಾಗಿ ನಾವು ಸ್ಕಿನ್ ಪ್ರಿಪ್ರೇಷನ್ಗೋಸ್ಕರ CTMನ ಯೂಸ್ ಮಾಡಲೇಬೇಕು. ಇದು CTM ಅಂತ ಹೇಳಿದರೆ ಏನು ಅಂತ ನೋಡಿದ್ರಲ್ವ. ಇವಾಗ CTMನ ಯಾಕೆ ಯೂಸ್ ಮಾಡಬೇಕು, CTM ಅಂದರೆ ಏನು ಅಂತ ತಿಳ್ಕೊಂಡ್ರಿ. CTM ಅಂತ ಹೇಳಿದರೆ ಕ್ಲೆನ್ಸರ್, ಟೋನರ್ ಮತ್ತು moisturizer. ಇದನ್ನು ಯಾಕೆ ಯೂಸ್ ಮಾಡಬೇಕು? ಇದನ್ನ ಯಾಕೆ ಯೂಸ್ ಮಾಡಬೇಕಪ್ಪ ಅಂದರೆ ನಮ್ಮ ಸ್ಕಿನ್ ರೋಟೀನ್ ಥರ ಯೂಸ್ ಮಾಡಬೇಕು. ಇದನ್ನು ಸ್ಕಿನ್ ರೋಟೀನ್ ಅಂದರೆ ಮಾರ್ನಿಂಗ್ ಮತ್ತು ನೈಟಲ್ಲಿ skin care ರೋಟೀನ್ಗೆ ಇದನ್ನ ಯೂಸ್ ಮಾಡಬೇಕು. CTMನ skin care routine ಆಗಿ ಯೂಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು, ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನು ಕ್ಲಿಯರ್ ಆಗುತ್ತೆ. ಮತ್ತು ಯಾವುದೇ ಥರವಾದ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಯಾವುದೇ ಥರವಾದ ಸ್ಕಿನ್ ಪ್ರಾಬ್ಲಮ್ಸು ನಮ್ಮ ಸ್ಕಿನ್ನಲ್ಲಿ ಇರೋದಿಲ್ಲ. ಹಾಗಾಗಿ skin care routine daily ಮಾಡಲೇಬೇಕು. skin care ಮಾಡಲಿಕ್ಕೆ ಮತ್ತು ಏನು ಬೇಕಾಗುತ್ತೆ ಅಂತ ನೋಡೋಣ. skin care ಮಾಡಲಿಕ್ಕೆ ನಾನು ಇಲ್ಲಿ ಮೂರು ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ ನೋಡಿ. ಕ್ಲೆನ್ಸರ್, ಟೋನರ್, moisturizer, ಈ ಮೂರು ವೆರಿ ಇಂಪಾರ್ಟೆಂಟ್ ಆಗುತ್ತೆ skin care ಮಾಡಲಿಕ್ಕೆ. ಕ್ಲೆನ್ಸರ್ ಇದರಿಂದ ನಮ್ಮ ಸ್ಕಿನ್ನು ಕ್ಲೀನ್ ಮಾಡುತ್ತೆ ಕ್ಲೆನ್ಸರು. ಅಲ್ಲೂ ಕೂಡ ತುಂಬ ಬ್ರ್ಯಾಂಡ್ಗಳು ಇರುತ್ತೆ. ಕ್ಲೆನ್ಸರಲ್ಲೂ ಕೂಡ ನಿಮಗೆ ಯಾವ್ದು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೋದು. ಫಸ್ಟಿಗೆ ಕ್ಲೆನ್ಸರ್, ನೆಕ್ಸ್ಟ್ ಒನ್ ಬಂದು ಟೋನರ್. ನೋಡಿ, ಟೋನರ್ನ ಯೂಸ್ ಮಾಡಲೇಬೇಕು. ಇದು ನಾನು ಯೂಸ್ ಮಾಡಿರೋದ್ರಿಂದ ಕಡಿಮೆ ಇದೆ ಟೋನರು. ಕ್ಲೆನ್ಸರ್ ಆದಮೇಲೆ ಇದನ್ನು ಕ್ಲೆನ್ಸರ್ ನಾವು ಅಪ್ಲೈ ಮಾಡಿದ ಮೇಲೆ ಒಂದು 2 ಮಿನಿಟ್ಸ್ ಬಿಟ್ವಿ ಅಂತ ಹೇಳಿದರೆ ಡ್ರೈ ಆಗುತ್ತೆ. ಅದು ಡ್ರೈ ಆದಮೇಲೆ ನಾವು ನೆಕ್ಸ್ಟು ಟೋನರ್ನ ಯೂಸ್ ಮಾಡಬೇಕು. ಫ್ರೆಶ್ ಮತ್ತು ಕ್ಲೆನ್ಸ್ ಮಾಡುತ್ತೆ. ಹಾಗಾಗಿ ಟೋನರು ಮೊದಲಿಗೆ moisturizer ಅದು ಅಪ್ಲೈ ಮಾಡಿ 2 ಮಿನಿಟ್ಸ್ ಬಿಟ್ಟರೆ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಟೋನರು. ಈ ಟೋನರ್ ಯೂಸ್ ಮಾಡಿ ಮತ್ತು ಒಂದು 2 ಮಿನಿಟ್ಸ್ ಬಿಟ್ವಿ ಅಂತ ಹೇಳಿದರೆ ಮತ್ತು ಅದು ಸ್ಕಿನ್ನು ಡ್ರೈ ಆಗುತ್ತೆ. ನಾವು ಅಪ್ಲೈ ಮಾಡಿರೋದು ಡ್ರೈ ಆಗುತ್ತೆ. ಅದು ಡ್ರೈ ಆದಮೇಲೆ ನೀವು ನೆಕ್ಸ್ಟು moisturizer ಕೂಡ ಕೊನೆಯದಾಗಿ ಅಪ್ಲೈ ಮಾಡಿ. ಈ ಮೂರನ್ನ ಅಪ್ಲೈ ಮಾಡಬೇಕು. ಇದು ಮೂರು ಕೂಡ skin care routine ಆಗಿ ಮಾಡ್ಕೊಳ್ಳಿ. ಬೆಳಗ್ಗೆ ಮತ್ತು ಸಂಜೆ, ಅಂದರೆ ಸಂಜೆ ಅಂತಂದರೆ ನೈಟ್ ಅಪ್ಲೈ ಮಾಡ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ನಾವು ಫೇಸ್ ವಾಶ್ ಮಾಡಿದ ಮೇಲೆ ಕ್ಲೆನ್ಸರು, ಟೋನರು, moisturizer ಈ ಮೂರನ್ನು ಅಪ್ಲೈ ಮಾಡ್ಕೋಬೇಕು. ಮತ್ತು ನೈಟಲ್ಲಿ ಕ್ಲೆನ್ಸರು, ಟೋನರು, moisturizer ಈ ಮೂರನ್ನು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಟ್ಬಿಟ್ಟು ಒಂದೆರಡು ನಿಮಿಷ ಗ್ಯಾಪ್ ಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದೆರಡರಿಂದ 3 ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಸ್ಕಿನ್ ಯಾವ ಥರ ಒಂಚೂರು ಚೇಂಜಸ್ ಆಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ನಮಗಾಗಿ ನಾವು ಒಂದು 5 ನಿಮಿಷ ಟೈಮ್ ಕೊಡಲೇಬೇಕಾಗುತ್ತೆ ನಮ್ಮ skin care ಮಾಡಲಿಕ್ಕೆ. ಡೈಲಿ ಅಷ್ಟು ಟೈಮ್ ಇರಲ್ವಾ ಯಾರಿಗಾದರೂ ಹೇಳಿ, ಹೌದಲ್ವಾ? ಒಂದು 5 ಮಿನಿಟ್ಸ್ ಟೈಮ್ ಕೊಡಿ ನಿಮಗಾಗಿ, ನಿಮ್ಮ ಸ್ಕಿನ್ಗಾಗಿ, ನಿಮ್ಮ ಫೇಸು ಚೆನ್ನಾಗಿರಬೇಕು ಅಂತ ಹೇಳಿದರೆ ನೀವು ನಿಮಗಾಗಿ ಒಂದು 5 ನಿಮಿಷ ಟೈಮ್ನ ಕೊಡಲೇಬೇಕು. ಈ ಥರ ನೀವು skin care ಮಾಡ್ಕೊಳ್ಳಿ, ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ನ್ಯಾಚುರಲ್ ಆಗಿ ನೀವು ಬ್ಯೂಟಿಫುಲ್ಲಾಗಿ ಕಾಣ್ತೀರಾ. ನೋಡಿರಲ್ವಾ, ಈ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.